ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ ಹಾಕಿ ಎರಡು ಮೂರು ದಿನದ ಮೇಲಾಯಿತು. ನನ್ನ ಚಿಕ್ಕ ಮಗನಿಗೆ ಹುಷಾರಿಲ್ಲದೆ ಇರೋ ಕಾರಣ ನನಗೆ ಎಡಿಟ್ ಮಾಡೋಕ್ಕೆ ಅದಕ್ಕೆ ಆಗಲಿಲ್ಲ. ರೆಕಾರ್ಡ್ ಮಾಡ್ಕೊಂಡಿದ್ದೆ, ಆದರೆ ಎಡಿಟ್ ಮಾಡಿ ಹಾಕೋಕ್ಕಾಗಲಿಲ್ಲ. ಸೊ ಇದು ಶುಕ್ರವಾರದ ವ್ಲಾಗು. ಬೆಳಗ್ಗೆ ಕಾಫಿ ಸ್ವಲ್ಪ ಚಳಿ ಇರೋದ್ರಿಂದ ಒನ್ ಟೈಮ್ ಕಾಫಿ ಕುಡಿಯೋಣ ಅಂತ ಫಿಲ್ಟ್ರ್ ಹಾಕ್ತಾಯಿದ್ದೀನಿ. ಸೊ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಹಾಕಿಟ್ರೆ ಆಮೇಲೆ ತಿಂಡಿ ತಿಂದ ಮೇಲೆ ಕಾಫಿ ಕುಡಿಬೋದು ಅಂತ ಫಿಲ್ಟ್ರ್ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸೊ ಇವತ್ತು ತಿಂಡಿಗೆ ಜವಳಿಕಾಯಿ ಪಲ್ಯ ಅಥವಾ ಗೋರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಈಗ ಅದನ್ನು ತೋರಿಸ್ತೀನಿ ಬನ್ನಿ. ನಾನು ಯಾವ ರೀತಿ ನನ್ನ ಸ್ಟೈಲಲ್ಲಿ ಅಡುಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಸೊ ಇದು ಫಿಲ್ಟ್ರ್ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದು ಮಡಿಕೇರಿಯಿಂದ ತಂದಿದ್ದ ಕಾಫಿ ಪುಡಿ. ಈ ಕಡೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ ನೋಡಿ. ಇದಕ್ಕೆ ಮೊದಲನೇದಾಗಿ ರುಬ್ಕೊಳ್ಳೋಕ್ಕೆ ಶೇಂಗಾ ಅಥವಾ ಕಡಲೆ ಬೀಜ ಏನಂತೀವಲ್ಲ ಅದನ್ನು ಹುರ್ಕೊತಾ ಇದ್ದೀನಿ, ಡ್ರೈ ರೋಸ್ಟ್. ಅದರ ನಂತರ ಹಸಿಮೆಣ್ಸಿನ್ಕಾಯಿ, ಇದಕ್ಕೆ ಖಾರ ಪುಡಿನೂ ಹಾಕ್ಬೋದು, ಬಟ್ ನನಗೆ ಹಸಿ ಖಾರ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಮಾಮೂಲಿ ಚಪಾತಿ ಹಿಟ್ಟು, ನಾನು ಗೋಧಿ ಬೀಸಿಲ್ಲ, ಇದು ಪಿಲ್ಸ್ಬರಿ ಚಕ್ಕಿ ಹಿಟ್ಟೆ. ಈಗ ರುಬ್ಕೊಳೋದಕ್ಕೆ ತೆಂಗಿನಕಾಯಿ, ಬೆಳ್ಳುಳ್ಳಿ ಎಸಳು ಒಂದು ನಾಲ್ಕೈದು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಶೇಂಗಾ ಅದು ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಗೋರಿಕಾಯಿನ ತೊಳೆದು ಸೋಸಿ ಹೆಚ್ಚಿ ಈ ಥರ ಎಣ್ಣೆ ಹಾಕಿ ಫಸ್ಟು ಫ್ರೈ ಮಾಡ್ಕೊತೀನಿ. ಮಾಮೂಲಿ ನಾವು ಪಲ್ಯಕ್ಕೆಲ್ಲ ಹೇಗೆ ಒಗ್ಗರಣೆ ಕೊಡ್ತೇವೋ, ಈರುಳ್ಳಿ, ಟೊಮೆಟೊ, ಸಾಸಿವೆ, ಜೀರಿಗೆ, ಅದ್ರ ಒಗ್ಗರಣೆ ಕೊಟ್ಟು ಅದಕ್ಕೆ ಗೋರೆಕಾಯಿನ ಮಿಕ್ಸ್ ಮಾಡಿ ಇನ್ನೊಂದು ಸಲ ಹುರ್ಕೊಳೋದು. ನಂತರ ಸ್ವಲ್ಪ ಅದು ಬೆಂದ ನಂತರ ಉಪ್ಪಾಕಿ ರುಬ್ಕೊಂಡಿರೋ ಮಸಾಲೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನಂತರ ಹುಚ್ಚೆಳ್ಳು ಪುಡಿ ಅಥವಾ ಗುರೆಳ್ಳು ಪುಡಿ ಎರಡು ಚಮಚದಷ್ಟು ಹಾಕ್ತೀನಿ. ನಂತರ ಒಂದು ಚಮಚದಷ್ಟು ಸಾಂಬಾರು ಪುಡಿ, ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸ. ಈ ಹುಣಸೆಹಣ್ಣು ಅಷ್ಟು ಕಟು ಇಲ್ಲ ಹುಳಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದೆ. ಇದನ್ನ ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸ್ಕೊತೀನಿ. ಸೊ ನೋಡ್ಬೋದು, ತುಂಬ ಸ್ಟೀಮ್ ಡೈರೆಕ್ಟಾಗಿ ಕ್ಯಾಮ್ರಾಗೆ ಬಂದಿದ್ದರಿಂದ ಏನಿದು ಇಷ್ಟು ನೀರಿದೆ ಅನ್ಕೊತೀರಾ, ಇಲ್ಲ, ಅದು ಸ್ವಲ್ಪ ಹೊತ್ತು ಆಗಿಮೇಲೆ ನೋಡಿ ನೀರಿನ ಅಂಶ ಹೀರ್ಕೊಂಡು ಆ ರೀತಿ ಆಗುತ್ತೆ. ಯಾಕೆಂದರೆ ಇದಕ್ಕೆ ಶೇಂಗಾ ಹಾಕೋದ್ರಿಂದ ಅದು ಅಬ್ಸಾರ್ಬ್ ಮಾಡ್ಕೊಳುತ್ತೆ. ಸೊ ತಿಂಡಿ ಮೂಲಂಗಿ ಪಚ್ಚಡಿ, ಹಾಗೆ ಗೋರೆಕಾಯಿ ಪಲ್ಯ, ಚಪಾತಿ. ಹಾಗೆ ಇವತ್ತು ನಾಳೆ ಹುಣ್ಣಿಮೆ ಶನಿವಾರಕ್ಕೆ ಅಂತ ದೋಸೆಗೆ ಅಂತ ನೆನೆಸೋಣ ಅಂತ ದೋಸೆಗೆ ನೆನೆಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಉದ್ದಿನಬೇಳೆ ನಾಲ್ಕು ಚಮಚ, ಕಡಲೆಬೇಳೆ ನಾಲ್ಕು ಚಮಚ, ಎರಡು ಚಮಚದಷ್ಟು ಮೆಂತೆ, ಒಂದೇ ಒಂದು ಚಮಚದಷ್ಟು ಹೆಸರುಬೇಳೆ, ಒಂದೇ ಚಮಚದಷ್ಟು ತೊಗರಿಬೇಳೆ. ತೊಗರಿಬೇಳೆ ಕಲರ್ ಬರೋದಕ್ಕೆ ಹಾಗೆ ಹೆಸರುಬೇಳೆ ಕ್ರಿಸ್ಪ್ ಕ್ರಿಸ್ಪಾಗಿ ಬರೋದಕ್ಕೆ ಹಾಕ್ತಾಯಿದ್ದೀನಿ. ಇದು ಮಾಮೂಲಿ ಡಿಪೋ ಅಕ್ಕಿ, ಎರಡು ಲೋಟದಷ್ಟು ಡಿಪೋ ಅಕ್ಕಿನ ತೊಳೆದ್ಬಿಟ್ಟು ನೆನೆ ಇಡ್ತಾಯಿದ್ದೀನಿ. ಇದು ನಾಳೆ ಹುಣ್ಣಿಮೆ ಶನಿವಾರ ಇದೆಯಲ್ಲ, ಸೊ ರಜೆ ಇದೆ ಮಗನಿಗೆ, ಮನೇಲೇ ಇರ್ತಾರೆ ಅಂತ ಹೇಳ್ಬಿಟ್ಟು ದೋಸೆ ಮಾಡೋಣ ಅಂತ ಇದನ್ನು ತೊಳೆದ್ಬಿಟ್ಟು ನೆನೆ ಇಡ್ತಾಯಿದ್ದೀನಿ. ಇದು ಸಾಯಂಕಾಲ ರುಬ್ಬಿದ ಆ್ಯಕ್ಚುಲಿ ಬೆಳಗ್ಗೆಗೆ ತುಂಬ ಚೆನ್ನಾಗಿ ಹುದುಗಿತ್ತು ಹಿಟ್ಟು, ನೀವು ನೋಡ್ಬೋದು. ಅದು ರುಬ್ಬಿ ಇಟ್ಟಿರೋ ಹಿಟ್ಟು ಇದು. ಸೊ ಹೇಗಿತ್ತು ನನ್ನ ವೀಡಿಯೋ ಹೇಳಿ. ಹೀಗೆ ನನ್ನ ವೀಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ತೆ.